2024ನೇ ಸಾಲಿಗೆ ಹೊಸದಾಗಿ NMMS ಸ್ಕಾಲರ್ಶಿಪ್ಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಶಾಲೆಗಳ ಮಾನ್ಯ ಮುಖ್ಯೋಪಾಧ್ಯಾಯರೇ ಹಾಗೂ ಎಲ್ಲ NMMS nodal ಶಿಕ್ಷಕರೇ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಹೊಸದಾಗಿ NMMS ಸ್ಕಾಲರ್ಶಿಪ್ಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳ NMMS ಅರ್ಜಿಯನ್ನು NSP ಪೋರ್ಟಲ್ನಲ್ಲಿ ಸಲ್ಲಿಸೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಸಾರಿ NSP ಪೋರ್ಟಲಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ನಾವು ಮೊದಲ ಭಾಗದಲ್ಲಿ ಏನು ಮಾಡೋಣ ಅಂದ್ರೆ, ಹೊಸದಾಗಿ NMMS ಸ್ಕಾಲರ್ಶಿಪ್ಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಅರ್ಜಿಗಳನ್ನು NSP ಪೋರ್ಟಲ್ದಲ್ಲಿ ಸಲ್ಲಿಸ್ಬೇಕಾದ್ರೆ ಏನೆಲ್ಲ ವಿಧಾನಗಳಿದಾವೆ, ಪ್ರೊಸೀಜರ್ ಏನೈತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅರ್ಜಿ ಸಲ್ಲಿಸಬೇಕಾದ್ರೆ ಮುಖ್ಯೋಪಾಧ್ಯಾಯರು, ನೋಡಲ್ ಶಿಕ್ಷಕರು ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಏನೆಲ್ಲ ಡಾಕ್ಯುಮೆಂಟ್ಸನ್ನು ಇಟ್ಕೊಂಡ್ರೆ ನಾವು ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ತುಂಬ ಸುಲಭ ಆಕೈತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಎರಡನೇ ಭಾಗದಲ್ಲಿ ಒಬ್ಬ NMMS ಸ್ಕಾಲರ್ಶಿಪ್ಗೆ ಆಯ್ಕೆಯಾದಂಥ ಒಬ್ಬ ವಿದ್ಯಾರ್ಥಿ ಅರ್ಜಿಯನ್ನು ಹಾಕೋದ್ರ ಮೂಲಕ ಡೆಮೋ, ಅಂದರೆ ಕಂಪ್ಲೀಟ್ ಆಗಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಇಂದ ಹಿಡ್ಕೊಂಡು ಕಂಪ್ಲೀಟ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋವರೆಗೂ ಕಂಪ್ಲೀಟ್ ಆಗಿ ಒಬ್ಬ ವಿದ್ಯಾರ್ಥಿ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅನ್ನೋದನ್ನ ಡೆಮೋ ಮೂಲಕ ಕೂಡ ತಿಳಿಸ್ಕೊಡ್ತೇವೆ. ಮೊದಲ ಭಾಗದಲ್ಲಿ ನಾವೇನು ಮಾಡೋಣ, ಫಸ್ಟ್ ಈ ಬಾರಿ ಏನು ಬದಲಾವಣೆಗಳಾಗಿದ್ದವು, ಹೊಸದಾಗಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ NMMS scholarship ಅರ್ಜಿಯನ್ನು NSP ಪೋರ್ಟಲ್ನಲ್ಲಿ ಸಲ್ಲಿಸ್ಬೇಕಾದ್ರೆ ಏನೆಲ್ಲ ಸ್ಟೆಪ್ಸ್ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಗೊತ್ತಾದ್ರೆ ನಮಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ಸಿದ್ಧತೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ಮೊದಲ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಪೂರ್ವದಲ್ಲಿ ನಾವು ಮೊದಲಿಗೆ ಇದು ಟೈಮ್ ಟೇಬಲ್ ನೋಡ್ಕೊಂಡ್ಬಿಡೋಣ, ಲಾಸ್ಟ್ ಡೇಟ್ ಯಾವಾಗ ಐತೆ ಅರ್ಜಿ ಸಲ್ಲಿಸೋದಕ್ಕೆ ಅನ್ನೋದು. ಪೋರ್ಟಲ್ ಆರಂಭ ಆಲ್ರೆಡಿ ಈಗ ಆರಂಭ ಆಗೈತಿ 30-6-2024ರಿಂದ. ನೆಕ್ಸ್ಟ್, ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅಥವಾ ನವೀಕರಿಸಲು ಅಂತಿಮ ದಿನಾಂಕ 31-8-2024. ರಿನ್ಯೂವಲ್ ಇರುವಂಥ ವಿದ್ಯಾರ್ಥಿಗಳಿಗೆ ಇನ್ನೂ ಆರಂಭ ಮಾಡಿಲ್ಲ ಅವ್ರು ಅರ್ಜಿ ಹಾಕೋದಕ್ಕೆ. ಹಾಗಾಗಿ ಲಾಸ್ಟ್ ಡೇಟ್ ಆಗಸ್ಟ್ 31 ಐತಿ. ಹೊಸದಾಗಿ ಅರ್ಜಿ ಸಲ್ಲಿಸೋರು ಇರ್ಬೋದು, ರಿನ್ಯೂವಲ್ ಇರ್ಬೋದು. ಶಾಲಾ ಕಾಲೇಜ್ ಹಂತದಲ್ಲಿ INOಗಳಿಂದ ಅರ್ಜಿ ಪರಿಶೀಲನೆಗೆ ಅಂತಿಮ ದಿನಾಂಕ 15-9-2024. ಅಂದ್ರೆ ಇನ್ಸ್ಟಿಟ್ಯೂಟ್ ನೋಡಲ್ ಆಫೀಸರ್ಸ್ ಏನಿರ್ತಾರಲ್ಲ, ಅವರು ಪರಿಶೀಲನೆ ಮಾಡೋದಕ್ಕೆ ಸೆಪ್ಟೆಂಬರ್ 15 ಲಾಸ್ಟ್ ಡೇಟ್ ಐತಿ. ಜಿಲ್ಲಾ ಹಂತದಲ್ಲಿ DNOಗಳಿಂದ ಅರ್ಜಿ ಪರಿಶೀಲನೆಗೆ ಅಂತಿಮ ದಿನಾಂಕ 30-9-2024 ಐತಿ. ಅಂದ್ರೆ ಡಿಸ್ಟ್ರಿಕ್ಟ್ ನೋಡಲ್ ಆಫೀಸರ್ಸ್ ಇರ್ತಾರಲ್ಲ ಅವರು. ಇದಿಷ್ಟು ಟೈಮ್ ಟೇಬಲ್. ಇವಾಗ ಹೊಸದಾಗಿ ಆಯ್ಕೆಯಾದಂಥ ವಿದ್ಯಾರ್ಥಿ NSP portal ಒಳಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೆಲ್ಲ ಸ್ಟೆಪ್ಸ್ ಇದಾವೆ, ಮೂರು ಪ್ರಮುಖ ಸ್ಟೆಪ್ಸ್ ಇದಾವೆ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಈ ಸಾರಿ ಅರ್ಜಿ ಸಲ್ಲಿಸಬೇಕಾದ್ರೆ ಮೂರು ಸ್ಟೆಪ್ ಅನ್ನ ಕಾಣ್ಬೋದು ನಾವು. ಹೊಸದಾಗಿ 2024ನೇ ಸಾಲಿಗೆ NMMS ಸ್ಕಾಲರ್ಶಿಪ್ಗೆ ಆಯ್ಕೆಯಾದಂಥ ವಿದ್ಯಾರ್ಥಿ ಫಸ್ಟ್ ಈ ಮೂರು ಸ್ಟೆಪ್ ಅನ್ನ ಫಾಲೋ ಮಾಡಿದ್ರೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸುಲಭ ಆಗ್ತದೆ. ಒಂದನೇ ಸ್ಟೆಪ್ ಏನಂದ್ರೆ, ಒನ್ ಟೈಮ್ ರಿಜಿಸ್ಟ್ರೇಷನ್, OTR number ಅನ್ನ ಜನರೇಟ್ ಮಾಡ್ಕೋಬೇಕು. ಇದನ್ನ ನೀವು ಮೊಬೈಲ್ನಾಗ ಮಾಡ್ಕೋಬಹುದು, ಲ್ಯಾಪ್ಟಾಪ್ನಲ್ಲಿ ಕೂಡ ಮಾಡ್ಕೋಬಹುದು. ಒನ್ ಟೈಮ್ ರಿಜಿಸ್ಟ್ರೇಷನ್ OTR number ಹೆಂಗ್ ಜನರೇಟ್ ಮಾಡ್ಕೋಬೇಕಂದ್ರೆ ಇಲ್ಲಿ ನಾಲ್ಕು ಸ್ಟೆಪ್ಸ್ ಇದಾವೆ. ನೀವು ಲ್ಯಾಪ್ಟಾಪ್ ಒಳಗೆ ಮಾಡ್ಬೇಕಾದ್ರೆ ಗೈಡ್ಲೈನ್ಸ್ ಅಂತ ಇರ್ತೈತಿ, ರಿಜಿಸ್ಟರ್ ಮೊಬೈಲ್, eKYC, finish, ಈ ಥರ ನಾಲ್ಕು ಸ್ಟೆಪ್ಸ್ ಇದಾವೆ. ನೀವು ಫಸ್ಟ್ ಈ ಗೈಡ್ಲೈನ್ಸ್ ಓದ್ಕೊಂಡು ಚೆಕ್ ಬಾಕ್ಸ್ ಒಳಗೆ ಟಿಕ್ ಮಾರ್ಕ್ ಮಾಡಿದ್ರೆ ನಿಮ್ಮ ಮೊಬೈಲ್ ನಂಬರನ್ನ ಅಲ್ಲಿ ಟೈಪ್ ಮಾಡಬೇಕು. ಮೊಬೈಲ್ ನಂಬರ್ ಟೈಪ್ ಮಾಡಿದ ತಕ್ಷಣ OTP ಬರ್ತೈತಿ. OTP hockey eKYC. eKYC ಅಂದರೆ ಇಲ್ಲಿ ತಂದೆ ಹೆಸರು, ತಾಯಿ ಹೆಸರು, ಈ ಥರ ಎಲ್ಲ ಮಾಹಿತಿ ಕೇಳ್ತೈತಿ. ಆ ಮಾಹಿತಿ ಎಲ್ಲ ತುಂಬಿ ನಾವು ಫಿನಿಶ್ ಕೊಟ್ಬಿಟ್ರೆ ಏನಾಗುತ್ತಂದ್ರೆ OTR number generate ಆಗುತ್ತೆ. OTR number ಅಂದ್ರೆ ಏನು? One time registration number. ಈ ಸಾರಿ ಹೊಸದಾಗಿ ಆಯ್ಕೆಯಾದಂಥ ಇರ್ಬೋದು, ರಿನ್ಯೂವಲ್ ವಿದ್ಯಾರ್ಥಿಗಳಿರ್ಬೋದು, ಇಬ್ಬರು ಕೂಡ ಕಡ್ಡಾಯವಾಗಿ one time registration number generate ಮಾಡೋದು ಕಡ್ಡಾಯ ಆಗಿರ್ತದೆ. ಈಗಾಗಲೇ ರಿನ್ಯೂವಲ್ ಇರುವಂಥ ವಿದ್ಯಾರ್ಥಿಗಳಿಗೆ ಲಾಸ್ಟ್ ಇಯರ್ ಯಾವ ಮೊಬೈಲ್ ರಿಜಿಸ್ಟರ್ ಮಾಡಿರ್ತಾರಲ್ಲ, ಆ ಮೊಬೈಲ್ ನಂಬರ್ಗೆ ಅವ್ರದ್ದು OTR number ಹೋಗಿರ್ತೈತಿ. ಹಾಗಾಗಿ ಈ ಬಾರಿ 2024-25ನೇ ಸಾಲಿಗೆ ಏನು NSP portal ಒಳಗೆ ಸ್ಕಾಲರ್ಶಿಪ್ ಅರ್ಜಿ ಸಲ್ಲಿಸ್ತಾರ, ಎಲ್ಲರೂ ಕೂಡ ಕಡ್ಡಾಯವಾಗಿ OTR number generate ಮಾಡ್ಕೊಳ್ಳೋದು ಕಡ್ಡಾಯ ಇರ್ತೈತಿ. ಹಾಗಾಗಿ ಇಲ್ಲಿ ನೀವು ಇದನ್ನ ಲ್ಯಾಪ್ಟಾಪ್ನಾಗಾರ ಮಾಡ್ಕೋಬಹುದು, ಮೊಬೈಲ್ನಾಗಾರ ಮಾಡ್ಕೋಬಹುದು. ನಾ ಎರಡು ಮೆಥಡ್ ಕೂಡ ಡೆಮೋ ಒಳಗೆ ಹೇಳ್ತೇನೆ ನಾನು. ಈ ಗೈಡ್ಲೈನ್ಸ್ ಓದ್ಕೊಂಡು ಮೊಬೈಲ್ ನಂಬರ್ ಹಾಕಿ OTP ಬರ್ತೈತಿ. OTP ಹಾಕಿದ ತಕ್ಷಣ, OTP captcha code ಹಾಕಿದ ತಕ್ಷಣ ಅಲ್ಲಿ ಒಂದಿಷ್ಟು ಮಾಹಿತಿ ಕೇಳ್ತೈತೆ. ಅದು ಏನು ಕೇಳುತ್ತಂದ್ರೆ ತಂದೆ ಹೆಸರೇನು, ತಾಯಿ ಹೆಸರೇನು, ಈ ಥರ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿ ಕೇಳ್ತೈತೆ. ಆ ಮಾಹಿತಿ ತುಂಬಿ ನೀವು ಫಿನಿಶ್ ಅಂತ ಕೊಟ್ಟ ತಕ್ಷಣ ಏನಾಗುತ್ತಂದ್ರೆ ಆ ಮೊಬೈಲ್ ನಂಬರ್ಗೆ ಏನು ಬರುತ್ತಂದ್ರೆ OTR number generate ಆಗಿತ್ತು ಮೆಸೇಜ್ ಬರ್ತದೆ. ಹಿಂಗಿರುತ್ತದೆ OTR number, R24-000176734 ಈ ಥರ ಬರುತ್ತೆ. 14 ಡಿಜಿಟಿನ ನಂಬರ್ ಅದು. OTR number ಅಂದ್ರೆ one time registration number, 14 digit number issued based on the Aadhaar enrolment ID. Aadhaar number ಏನಿರ್ತೈತಲ್ಲ, ಅದರ ಬೇಸ್ ಮೇಲೆ ಅದರ ಇಶ್ಯೂ ಆಗಿರ್ತೈತಿ. ಇದು ಜನರೇಟ್ ಆದ ತಕ್ಷಣ ಇಷ್ಟಾದ್ರೆ ಮುಗೀತು ಒಂದನೇ ಸ್ಟೆಪ್. ಇದನ್ನ ನೀವು ಮೊಬೈಲ್ ಆ್ಯಪ್ ಒಳಗೂ ಕೂಡ ಮಾಡ್ಕೋಬಹುದು. ಅದು ಹೆಂಗೆ ಅಂತ ಹೇಳ್ತೇನೆ ಆಮೇಲೆ. ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಏನಂದ್ರೆ ಫೇಸ್ ಅಥೆಂಟಿಕೇಶನ್. ಈ ಸಾರಿ ನೋಡ್ರಿ, ರಿನ್ಯೂವಲ್ ಇರಲಿ, ಹೊಸದಾಗಿ ಫ್ರೆಶ್ ಕ್ಯಾಂಡಿಡೇಟ್ ಇರಲಿ, ಕಡ್ಡಾಯವಾಗಿ ಫೇಸ್ ಅಥೆಂಟಿಕೇಶನ್ ಮಾಡಲೇಬೇಕು. ಆದ್ದರಿಂದ ಈ ಫೇಸ್ ಅಥೆಂಟಿಕೇಶನ್ ಮಾಡೋಕ್ಕಿಂತ ಪೂರ್ವದಲ್ಲಿ ನೀವು ಏನು ಮಾಡ್ಬೇಕಂದ್ರೆ, ಯಾರ್ಯಾರು ಸೆಲೆಕ್ಟ್ ಆಗಿರ್ತಾರೆ ವಿದ್ಯಾರ್ಥಿಗಳು, ಅವ್ರದ್ದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕು. ಚಿಕ್ಕವರಿದ್ದಾಗ ಆಧಾರ್ ಕಾರ್ಡ್ ಮಾಡಿಸಿರ್ತಾರ. ಆ ಸಣ್ಣವರಿದ್ದಾಗ ಏನು ಒಂದನೇ ಕ್ಲಾಸ್ನಾಗಿರೋ ಫೋಟೋ ಇರ್ತೈತಿ, ಅದೇ ಇರ್ತೈತಿ. ಈ ಸಾರಿ ನೀವೇನು ಮಾಡ್ಬೇಕಂದ್ರೆ, ಇನ್ನೂ ಟೈಮ್ ಇರೋದ್ರಿಂದ ಆಧಾರ್ ಕಾರ್ಡ್ನಲ್ಲಿ ರೀಸೆಂಟ್ ಫೋಟೋ ಬರುವ ಹಾಗೆ ಅಪ್ಡೇಟ್ ಮಾಡಿಸ್ಬೇಕು. ಮತ್ತೇನಾದ್ರು ತಪ್ಪುಗಳಿದ್ರೆ ಆ ಮಾಹಿತಿ ಎಲ್ಲ ಅಪ್ಡೇಟ್ ಮಾಡಿಸಿದ್ರೆ ನಮಗೆ ಫೇಸ್ ಅಥೆಂಟಿಕೇಶನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಫೇಸ್ ಅಥೆಂಟಿಕೇಶನ್ ಮಾಡ್ಬೇಕಾದ್ರೆ ಎರರ್ ಕೂಡ ಬರೋ ಸಾಧ್ಯತೆ ಇದೆ. ಆದ್ದರಿಂದ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ಮೂರು ಜನನೋ, ನಾಲ್ಕು ಜನನೋ, 10 ಜನ ಸೆಲೆಕ್ಟ್ ಆಗಿರ್ತಾರಲ್ಲ, ಎಲ್ಲ ವಿದ್ಯಾರ್ಥಿಗಳದ್ದು ರೀಸೆಂಟಾಗಿ ಆಧಾರ್ ಅಪ್ಡೇಟ್ ಆಗೈತಿಲ್ಲೋ, ಹೊಸ ರೀಸೆಂಟ್ ಫೋಟೋ ಅದಕ್ಕೆ ಅಪ್ಲೋಡ್ ಆಗೈತಿಲ್ಲ ನೋಡಿಕೊಂಡು ಫೇಸ್ ಅಥೆಂಟಿಕೇಶನ್ ಮಾಡ್ಬೇಕಾದ್ರೆ ಇದು ಕಡ್ಡಾಯವಾಗಿ ಇದು ಮೊಬೈಲ್ನಾಗ ಮಾಡುವಂಥದ್ದು. ಇದು ಲ್ಯಾಪ್ಟಾಪ್ನಾಗ ಸಿಸ್ಟಮ್ ಒಳಗೆ ಮಾಡಕ್ ಬರೋದಿಲ್ಲ. ಇದು ಕಂಪ್ಲೀಟ್ ಆಗಿ ಫೇಸ್ ಅಥೆಂಟಿಕೇಶನ್ ಎರಡನೇ ಸ್ಟೆಪ್ ಏನೈತಲ್ಲ, ಕಡ್ಡಾಯವಾಗಿ ಮೊಬೈಲ್ನಾಗ ಮಾಡಬೇಕು. ಇದು ಫೇಸ್ ಅಥೆಂಟಿಕೇಶನ್ ಮಾಡ್ಬೇಕಾದ್ರೆ ಫಸ್ಟ್ ನೀವು ಎರಡು ಆ್ಯಪನ್ನು ಹಾಕೋಬೇಕು. ಪ್ಲೇಸ್ಟೋರಿಗೆ ಹೋಗಿ NSP OTR ಅಂತೇಳಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೋಬೇಕು. ನೆಕ್ಸ್ಟ್ ಆಧಾರ್ ಫೇಸ್ RD ಅಂತೇಳಿ ಇನ್ನೊಂದು ಆ್ಯಪ್ ಐತಿ, ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೋಬೇಕು. ಫಸ್ಟ್ ಇವು ಎರಡು ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ತದನಂತರ ನೋಡಿ, ಇದು ಮುಖ್ಯವಾಗಿ ಕೆಲಸ ಮಾಡೋ ಆ್ಯಪ್ ಇದೆ, NSP OTR app. ಇದು ಜಸ್ಟ್ ಸಪೋರ್ಟಿಂಗ್ ಅಷ್ಟೇ ಐತೆ, ಇದರೊಳಗೆ ಏನು ಕೆಲಸ ಇಲ್ಲ ನಮ್ಮದು. ಬಟ್ ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳದಿದ್ರೆ ಇದು ವರ್ಕ್ ಆಗೋದಿಲ್ಲ. ಹಾಗಾಗಿ ಎರಡು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ತದನಂತರ ನೀವೇನು ಮಾಡ್ಬೇಕಂದ್ರೆ NSP OTR ಈ ಚಿತ್ರದಾಗ ನೀವು ಕಾಣ್ಬೋದು. ಯಾವ ಆ್ಯಪ್ ಅನ್ನೋದು ನಿಮಗೆ ಈ ಚಿತ್ರ ಕೂಡ ತೋರಿಸಿದೀನಿ ನಾನು. ಫಸ್ಟ್ NSP OTR ಆ್ಯಪನ್ನು ಓಪನ್ ಮಾಡ್ತೀರಿ. ಓಪನ್ ಮಾಡಿದ ತಕ್ಷಣ ಮೂರ್ನಾಲ್ಕು ಸ್ಟೆಪ್ ಇದಾವು. ನೀವು ಯಾವ್ದು ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ eKYC with face auth ಈ ಥರ ಇರುತ್ತೆ ನೋಡಿ. Last step eKYC with face auth ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನೀವು ಇಲ್ಲೇನು reference ID OTR number generate ಆಗಿರ್ತೈತಿ, ಆ ಐಡಿಯನ್ನು ಇಲ್ಲಿ ನಮೂದು ಮಾಡಬೇಕು. ಆ ಐಡಿ ನಮೂದು ಮಾಡಿದ ತಕ್ಷಣ ನಿಮಗೆ ಮೊಬೈಲ್ OTP ಬರ್ತೈತಿ. ಈ ಮೊಬೈಲನ್ನು ಬಾಜುನ ಇಟ್ಕೊಂಡು ಕೂತಿರ್ಬೇಕು. ಮೊಬೈಲ್ OTP ಬರ್ತೈತಿ. ಮೊಬೈಲ್ OTP ಹಾಕಿ, ಕ್ಯಾಪ್ಚಾ ಕೋಡ್ ಹಾಕಿ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ತಕ್ಷಣ ಏನು ಬರುತ್ತಂದ್ರೆ ಆಧಾರ್ನಲ್ಲಿರುವಂಥ ಮಾಹಿತಿ ಡಿಸ್ಪ್ಲೇ ಆಕತಿ. ಮೊಬೈಲ್ ಒಳಗೆ ಆಧಾರ್ ಕಾರ್ಡ್, ನಿಮ್ಮ ಹೆಸರೇನು, ತಂದೆ ಹೆಸರೇನು, ಏನೇನು ಮಾಹಿತಿ ಎಲ್ಲನೂ ಕೂಡ ನಮಗೆ ಕಾಣಿಸ್ತೈತಿ. ಅದನ್ನು ಓದ್ಕೊಂಡು ನಾವು ಪ್ರೊಸೀಡ್ ಫಾರ್ ಫೇಸ್ ಅಥೆಂಟಿಕೇಶನ್ ಅಂತೇಳಿ ನಾವು ಮುಂದುವರೆದ್ರೆ ಒಂದಿಷ್ಟು ಸೂಚನೆಗಳು ಬರ್ತಾವೆ. ಆಧಾರ್ ಕಾರ್ಡ್ ಮಾಹಿತಿಯನ್ನು ನಾನು ಬಳಸೋದಕ್ಕೆ ನನಗೆ ಒಪ್ಪಿಗೆ ಐತೆ, ಆ ಟೈಪ್ ಸೂಚನೆ ಬರ್ತಾವೆ. ಅದನ್ನು ಓದ್ಕೊಂಡು "I agree, I agree" ಅಂತೇಳಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೊಂದಿಷ್ಟು ಸೂಚನೆಗಳು ಬರ್ತಾವೆ ಸ್ಕ್ರೀನ್ ಮೇಲೆ ಫೇಸ್ ಅಥೆಂಟಿಕೇಶನ್ ಸಂಬಂಧಪಟ್ಟಂತ. ಅವನು ಕೂಡ ನೀವು ಚೆಕ್ ಬಾಕ್ಸ್ ಒಳಗೆ ಟಿಕ್ ಮಾರ್ಕ್ ಮಾಡಿ ಪ್ರೊಸೀಡ್ ಅಂತ ಕೊಡ್ಬೇಕು. ಪ್ರೊಸೀಡ್ ಅಂತ ಕೊಟ್ಟ ಮೇಲೆ ಫೇಸ್ ಅಥೆಂಟಿಕೇಶನ್ ಸ್ಕ್ರೀನ್ ಓಪನ್ ಆಗುತ್ತೆ. ಒಂದು ಸರ್ಕಲ್, ವೃತ್ತಾಕಾರದ ಸ್ಕ್ರೀನ್ ಓಪನ್ ಆಗುತ್ತೆ. ಅದರೊಳಗೆ ನಿಮ್ಮ ಮುಖ ಸ್ಪಷ್ಟವಾಗಿ ಕಾಣುವಂಗ ನೀವು ನಿಲ್ಬೇಕು. ಇಲ್ಲಿ ನೀವು ಈ ಫೇಸ್ ಅಥೆಂಟಿಕೇಶನ್ ಮಾಡ್ಬೇಕಾದ್ರೆ ಸ್ವಲ್ಪ ಸ್ಪಷ್ಟವಾಗಿ ಬೆಳಕಿರುವಂಥ ರೂಮ್ ಒಳಗೆ, ಬೆಳಕಿರುವಂಥ ಜಾಗದೊಳಗೆ ಮಾಡಿದ್ರೆ ಚಲೋ. ಯಾಕಂದ್ರೆ ಇಲ್ಲಾಂದ್ರೆ ಎರರ್ ಬರೋ ಸಾಧ್ಯತೆ ಇರ್ತೈತಿ. ಫೇಸ್ ಅಥೆಂಟಿಕೇಶನ್ ಸ್ಕ್ರೀನ್ ಕಾಣಿದ ತಕ್ಷಣ ಒಂದು ಈ ವೃತ್ತಾಕಾರದ ಸ್ಕ್ರೀನ್ ಕಾಣಿಸ್ಕೊತೈತಿ. ಅದರೊಳಗೆ ನಿಮ್ಮ ಮುಖ ಕಾಣುವ ಹಾಗೆ ನಿಂತ್ಕೊಂಡು "ಪ್ಲೀಸ್ ಬ್ಲಿಂಕ್ ಟು ಕ್ಯಾಪ್ಚರ್" ಅಂತ ಒಂದು ಆಪ್ಷನ್ ಬರ್ತೈತಿ. ಅಂದ್ರೆ "ಪ್ಲೀಸ್ ಬ್ಲಿಂಕ್ ಟು ಕ್ಯಾಪ್ಚರ್" ಅಂದ ತಕ್ಷಣ ಆ ವಿದ್ಯಾರ್ಥಿ, ಸೆಲೆಕ್ಟ್ ಆದಂಥ ವಿದ್ಯಾರ್ಥಿ ಮೊಬೈಲ್ ಹತ್ರ ಮುಖ ಹಿಡ್ಕೊಂಡು ಕಣ್ಣರೆಪ್ಪೆ ಸ್ವಲ್ಪ ತೆಗೆದು ಮುಚ್ಚಬೇಕು. ತೆಗೆದು ಓಪನ್ ಮಾಡಿ ಮುಚ್ಚಿ ಮಾಡಿ. "ಪ್ಲೀಸ್ ಬ್ಲಿಂಕ್ ಟು ಕ್ಯಾಪ್ಚರ್" ಬಂದ ತಕ್ಷಣ ಕಣ್ಣು ರೆಪ್ಪೆ ತೆರೆದು ಮುಚ್ಚಬೇಕು. ಒಂದ್ಸರಿ ಕಣ್ಣು ಹಿಂಗೆ ತೆಗೆದು ತೆರೆದು ಮುಚ್ಚಿದ್ರೆ ಅದು ಕ್ಯಾಪ್ಚರ್ ಮಾಡ್ಕೊತೈತಿ. ಅವಾಗ ಏನಾಗ್ತಂದ್ರೆ "Face authentication successfully completed." Error ಬಂದ್ರೆ ಕೂಡ ರೀಟ್ರೈ ಮಾಡ್ಬೇಕು. ಮತ್ತೊಮ್ಮೆ ಬೆಳಕಿರೋ ಜಾಗ ನಿಂತ್ಕೊಂಡು ಇವೆಲ್ಲ ಪ್ರೊಸೀಜರ್ ಫಾಲೋ ಮಾಡಿ, ಕರೆಕ್ಟಾಗಿ ಆ ವೃತ್ತಾಕಾರ ಸರ್ಕಲ್ ಒಳಗೆ ನಮ್ಮ ಮುಖ ಬರುವಂಗೆ ಹಿಡಿದು ಕಣ್ಣರೆಪ್ಪೆ ತೆರೆದು ಮುಚ್ಚಿದ ತಕ್ಷಣ ಅದೇನಾಗುತ್ತಾ, "ಫೇಸ್ ಅಥೆಂಟಿಕೇಶನ್ ಸಕ್ಸಸ್ಫುಲಿ ಕಂಪ್ಲೀಟೆಡ್" ಅಂತ ಬರ್ತೈತಿ. ಕಂಪ್ಲೀಟೆಡ್ ಅಂದ ತಕ್ಷಣ OTR ಸಂಖ್ಯೆ ಜನರೇಟ್ ಆಗುತ್ತೆ. ಏನ್ರಿ ಇದು, ಇಲ್ಲಿ OTR ಐತಿ, ಇಲ್ಲಿ OTR ಐತಿ ಅಂದ್ರೆ ಇದು ಆರಿಂದ ಸ್ಟಾರ್ಟ್ ಆಗಿರ್ತೈತಿ. ಹೊಸದಾಗಿ ಇಲ್ಲಿ OTR ಸಂಖ್ಯೆ ಜನರೇಟ್ ಆಗುತ್ತೆ. ಆ OTR ಸಂಖ್ಯೆ, ಪಾಸ್ವರ್ಡ್ ಎಲ್ಲಿ ಬರುತ್ತಂದ್ರೆ ನಿಮ್ಮ ಮೊಬೈಲ್ಗೆ SMS ಬರ್ತೈತೆ. ಹೊಸದಾಗಿ ಏನು OTR ಸಂಖ್ಯೆ ಜನರೇಟ್ ಆಗುತ್ತಲ್ಲ, ಅದು ಪ್ಲಸ್ ಪಾಸ್ವರ್ಡ್ ಮೊಬೈಲ್ಗೆ ಬರ್ತೈತಿ. ಫೇಸ್ ಅಥೆಂಟಿಕೇಶನ್ ಮುಗಿದ ತಕ್ಷಣ, ಸಕ್ಸಸ್ಫುಲಿ ಕಂಪ್ಲೀಟ್ ಆದ ತಕ್ಷಣ ಮೊಬೈಲ್ಗೆ SMS ಬರ್ತೈತಿ. ಆ OTR ಸಂಖ್ಯೆ ಈ ಥರ ಇರ್ತೈತಿ. 24ರಿಂದ ಸ್ಟಾರ್ಟ್ ಆಗಿರ್ತೈತೆ. 2401000176 ಈ ಥರ ಇರುತ್ತೆ. 14 ಡಿಜಿಟಿಂದ OTR number ಈ ಥರ ಇರುತ್ತೆ. ಫಸ್ಟ್ ಇದು 6ರಿಂದ ಸ್ಟಾರ್ಟ್ ಆಗಿರ್ತೈತಿ. ಯಾವಾಗಿದು OTR registration ಮಾಡ್ಕೊಳ್ಳುವಾಗ. ಫೇಸ್ ಅಥೆಂಟಿಕೇಶನ್ ಆದಮೇಲೆ ಈ ಥರ ಸ್ಟಾರ್ಟ್ ಆಗ್ತದೆ. ಈ ನಂಬರ್ ಪ್ಲಸ್ ಒಂದು ಟೆಂಪ್ರರಿ ಪಾಸ್ವರ್ಡ್ ಎರಡು ಕೂಡಿ ಮೊಬೈಲ್ಗೆ SMS ಬರ್ತೈತಿ. ಇಲ್ಲಿಗೆ ಏನಾಯ್ತದೆ? ಎರಡನೇ ಸ್ಟೆಪ್ ಕಂಪ್ಲೀಟ್ ಆಯ್ತು. ಇನ್ನು ಮೂರನೇ step, apply for scholarship. Apply for scholarship ಹೋಗ್ಬೇಕಾದ್ರೆ ಅದಕ್ಕೂ ಪೂರ್ವದಲ್ಲಿ ನೀವು ಫಸ್ಟ್ NSP ಪೋರ್ಟಲ್ಗೆ ಹೋಗಿ ಲಾಗಿನ್ಗೆ ಹೋಗ್ಬೇಕು. ಲಾಗಿನ್ಗೆ ಹೋದ ತಕ್ಷಣ ನೀವೇನು ಮಾಡ್ಬೇಕಂದ್ರೆ, OTR ಸಂಖ್ಯೆ ಈಗೇನು ಜನರೇಟ್ ಆಗಿರ್ತೈತಲ್ಲ, ಈ OTR ಸಂಖ್ಯೆ, ಅವರು ಮೊಬೈಲ್ ಕಳಿಸಿರುವಂಥ ಒಂದು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮಾಡ್ಬೇಕು. ಲಾಗಿನ್ ಆದ ತಕ್ಷಣ ಚೇಂಜ್ ಪಾಸ್ವರ್ಡ್ ಅಂತ ಬರ್ತೈತಿ. ಚೇಂಜ್ ಪಾಸ್ವರ್ಡ್ ಅಂದ ತಕ್ಷಣ ನೀವೇನು ಮಾಡ್ಬೇಕು? ಪಾಸ್ವರ್ಡ್ ಚೇಂಜ್ ಮಾಡ್ಬೇಕು. OTR ಅದೇ ಇರ್ತೈತಿ. ಪಾಸ್ವರ್ಡ್ ಒಳಗೆ ಕನಿಷ್ಠ ಅಪ್ಪರ್ ಕೇಸ್ ಇರಬೇಕು ಒಂದು, ಒಂದು ಲೋವರ್ ಕೇಸ್ ಕನಿಷ್ಠ ಇರಬೇಕು, ಸ್ಪೆಷಲ್ ಕ್ಯಾರೆಕ್ಟರ್ ಹ್ಯಾಶ್, ಎಟ್ ಇವೆಲ್ಲ ಇರ್ತಲ್ಲ, ಅವು ಇರಬೇಕು. ನೆಕ್ಸ್ಟ್ ನ್ಯೂಮರಿಕಲ್ ಕ್ಯಾರೆಕ್ಟರ್ ಕೂಡ ಇರಬೇಕು. ನೋಡಿ, ಹೊಸದಾಗಿ ಏನು ಒಂದು ಪಾಸ್ವರ್ಡ್ ನೀವು ಜನರೇಟ್ ಕ್ರಿಯೇಟ್ ಮಾಡ್ತೀರಿ, ಕನಿಷ್ಠ ಎಂಟು ಕ್ಯಾರೆಕ್ಟರ್ ಇರಬೇಕು. ಎಂಟು ಕ್ಯಾರೆಕ್ಟರ್ ಇರಬೇಕು. ಕನಿಷ್ಠ ಒಂದು ಅಪ್ಪರ್ ಕೇಸ್ ಅಂದ್ರೆ ಕ್ಯಾಪಿಟಲ್ ಇರಬೇಕು, ಒಂದು ಲೋವರ್ ಕೇಸ್ ಸ್ಮಾಲ್ ಲೆಟರ್ ಇರಬೇಕು, ಸ್ಪೆಷಲ್ ಕ್ಯಾರೆಕ್ಟರ್ ಹ್ಯಾಶ್, ಎಟ್ ಇವೆಲ್ಲ ಇರ್ತಲ್ಲ, ಅದು ಒಂದರ ಇರಬೇಕು. ನೆಕ್ಸ್ಟ್ ನ್ಯೂಮರಿಕಲ್ ಕ್ಯಾರೆಕ್ಟರ್ ಅಂದ್ರೆ ಒಂದು ನಂಬರ್ ಯಾವ್ದಾರು ಇರಲೇಬೇಕು. ಇವಿಷ್ಟನ್ನು ಒಳಗೊಂಡಂತೆ ಕನಿಷ್ಠ ಎಂಟು ಕ್ಯಾರೆಕ್ಟರ್ ಇರುವ ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡಬೇಕು. ಪಾಸ್ವರ್ಡ್ ಕ್ರಿಯೇಟ್ ಮಾಡಿದ ಮೇಲೆ ಈ OTR ಸಂಖ್ಯೆ ಪ್ಲಸ್ ಹೊಸದಾಗಿ ಬದಲಾದ ಪಾಸ್ವರ್ಡ್ ಎರಡು ಹಾಕಿ ಅಪ್ಲೈ ಫಾರ್ ಸ್ಕಾಲರ್ಶಿಪ್ ಹೋಗಿ ಲಾಗಿನ್ ಆಗಬೇಕು. ಲಾಗಿನ್ ಆದ ತಕ್ಷಣ ಇಲ್ಲಿ ಇಷ್ಟು ಸ್ಟೆಪ್ಸ್ ಬರ್ತಾವೆ: General information, academic details, application specific, scheme available, scheme specific details, upload documents, submit. ಇಷ್ಟು ಆಪ್ಷನ್ಸ್ ಬರ್ತಾವೆ. ನೀವು ಜನರಲ್ ಇನ್ಫಾರ್ಮೇಶನ್ ಒಳಗೆ ವಿದ್ಯಾರ್ಥಿಯ ತಂದೆ ಹೆಸರು, ತಾಯಿ ಹೆಸರು, ಯಾವ ಊರು, ಪಿನ್ ಕೋಡ್, ಯಾವ ರಾಜ್ಯ, ಯಾವ ಜಿಲ್ಲೆ ಎಲ್ಲ ಮಾಹಿತಿ ಇರ್ತದೆ. ಅಕಾಡೆಮಿಕ್ ಡೀಟೇಲ್ಸ್ ಒಳಗೆ ಈ ಸಾರಿ ಎಷ್ಟನೇ ಕ್ಲಾಸು, ಲಾಸ್ಟ್ ಇಯರ್ ಯಾವ ಕ್ಲಾಸ್ ಇದ್ದಿ, ಎಷ್ಟು ಪರ್ಸೆಂಟೇಜ್ ಆಯಿತು, ನಿಮ್ಮ ಸ್ಕೂಲ್ ಹೆಸರೇನು, ಡಯಸ್ ಕೋಡ್ ಏನು, ಎಲ್ಲ ಕಂಪ್ಲೀಟ್ ಅಕಾಡೆಮಿಕ್ ಡೀಟೇಲ್ಸ್ ಇರ್ತೈತಿ ಇಲ್ಲಿ. ಅದಕ್ಕೆ ಇಲ್ಲಿ ಮುಖ್ಯೋಪಾಧ್ಯಾಯರಾಗಿರ್ಬೋದು, ನೋಡಲ್ ಶಿಕ್ಷಕರು ಏನು ಮಾಡ್ಬೇಕಂದ್ರೆ ನಿಮ್ಮ ಶಾಲಾ ಡೈಸ್ ಕೋಡನ್ನು ಬರೆದಿಟ್ಕೋಬೇಕು. ಆ ವಿದ್ಯಾರ್ಥಿನಿ, ಸೆಲೆಕ್ಟ್ ಆದಂಥ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ಏಳ್ತಕ್ಕೆ ಎಷ್ಟು ಪರ್ಸೆಂಟೇಜ್ ಮಾಡಿದಾರೆ ಅದನ್ನು ಬರೆದಿಟ್ಕೋಬೇಕು. ಅವೆಲ್ಲ ಒಂದಿಷ್ಟು ಅಕಾಡೆಮಿಕಲಿ ಮಾಹಿತಿಯನ್ನು ಕೇಳ್ತಾರೆ. ಆಮೇಲೆ ಭಾಳ ಮುಖ್ಯವಾಗಿ NMMS ಅರ್ಜಿ NMMS ಪರೀಕ್ಷೆ ಬರೀತಿರ್ಬೇಕಾದ್ರೆ ಹಾಲ್ ಟಿಕೆಟ್ ನಂಬರ್ ಏನಿರ್ತೈತಲ್ಲ, NMMS roll number, ಅದನ್ನು ಕೂಡ ಬರೆದಿಟ್ಕೋಬೇಕು. ಇದಾದ್ಮೇಲೆ ಅಪ್ಲಿಕೇಶನ್ ಸ್ಪೆಸಿಫಿಕ್ ಇದು ಇರುತ್ತೆ. ನೆಕ್ಸ್ಟ್ ಸ್ಕೀಮ್ ಅವೈಲೇಬಲ್, ಇವೆಲ್ಲ ಮಾಹಿತಿ ಕಂಪ್ಲೀಟ್ ಆಗಿ ತುಂಬಿದ ತಕ್ಷಣ ಸ್ಕೀಮ್ ಅವೈಲೇಬಲ್ ಸೆಲೆಕ್ಟ್ ಮಾಡ್ಬೇಕು. Next scheme specific details NMMS ಅಂತೇಳಿ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಅದರ NMMS roll number ಹಾಕಿ, ಯಾವ ಇಯರ್, ಯಾರು ಕಂಡಕ್ಟ್ ಮಾಡ್ತಿದೆ ಎಕ್ಸಾಮ್ ಎಲ್ಲ ಸ್ವಲ್ಪ ಸ್ವಲ್ಪ ಮಾಹಿತಿ ಕೇಳ್ತೈತೆ, ಅದನ್ನೆಲ್ಲ ತುಂಬಬೇಕು. ಲಾಸ್ಟಿಗೆ ಏನು ಮಾಡ್ಬೇಕಂದ್ರೆ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಬರ್ತೈತಿ. ಅವಾಗ ನಾವು ಏನು ಅಪ್ಲೋಡ್ ಮಾಡ್ಬೇಕಂದ್ರೆ, ವಿದ್ಯಾರ್ಥಿಯ SC ST ವಿದ್ಯಾರ್ಥಿಗಳಾಗಿದ್ರೆ ಅವ್ರ ಜಾತಿ ಮತ್ತು ಆದಾಯ ಸಪ್ರೇಟ್ ಇರ್ತೈತಿ. ಜಾತಿ ಮತ್ತು ಆದಾಯ ಸಪ್ರೇಟ್ ಇರೋದ್ರಿಂದ ಜಾತಿ ಪ್ರಮಾಣ ಪತ್ರ ಒಂದು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು, ಆದಾಯ ಪ್ರಮಾಣ ಪತ್ರ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಎರಡನ್ನೂ ಕೂಡ ಅಪ್ಲೋಡ್ ಮಾಡಬೇಕು. ಬಟ್ OBC ವಿದ್ಯಾರ್ಥಿನಿ ಅಥವಾ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿನಿ ಆಗಿದ್ರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಒಂದ್ರಾಗ ಇರ್ತೈತಿ, ಅದನ್ನು ಒಂದೇ ಸ್ಕ್ಯಾನ್ ಮಾಡಿ ಇಟ್ಕೋಬೇಕು, ಎರಡು ಸಾರಿ ಅಪ್ಲೋಡ್ ಮಾಡಬೇಕು. ಇಲ್ಲಿ ಬ್ಯಾಂಕ್ ಪಾಸ್ಬುಕ್ಕನ್ನು ಅಪ್ಲೋಡ್ ಮಾಡೋ ಅಗತ್ಯತೆ ಇಲ್ಲ, ಯಾಕಂದ್ರೆ ಇಲ್ಲಿ ಆಧಾರ್ ಕಾರ್ಡು ಬ್ಯಾಂಕ್ ಪಾಸ್ಬುಕ್ ಜೊತೆ ಲಿಂಕ್ ಇರೋದ್ರಿಂದ, ಸೀಡ್ ಆಗಿರೋದ್ರಿಂದ ಸ್ಟಾರ್ಟಿಂಗ್ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ NCPI success ಅಂತ ಬಂದ್ಬಿಡ್ತೈತಿ. ಹಾಗಾಗಿ ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರು ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಇರೋದ್ರಿಂದ ಪಾಸ್ಬುಕ್ ಅಪ್ಲೋಡ್ ಮಾಡೋದು ಜರೂರತ್ ಇಲ್ಲ. ಅಪ್ಲೋಡ್ ಮಾಡಬೇಕಾಗಿರೋದೇನು? ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅಷ್ಟೇ. SC ST ವಿದ್ಯಾರ್ಥಿಗಳಿದ್ರೆ ಸಪ್ರೇಟ್ ಜಾತಿ ಪ್ರಮಾಣ ಪತ್ರ ಸ್ಕ್ಯಾನ್ ಮಾಡ್ಕೋಬೇಕು, ಸಪ್ರೇಟ್ ಆದಾಯ ಪ್ರಮಾಣ ಪತ್ರ ಸ್ಕ್ಯಾನ್ ಮಾಡಿಕೊಂಡು ಎರಡನ್ನೂ ಪ್ರತ್ಯೇಕವಾಗಿ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ OBC ವಿದ್ಯಾರ್ಥಿಗಳಾಗಿದ್ರೆ ನಾವು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಒಂದೇ ಇರ್ತೈತಿ, ಅದನ್ನ ಸ್ಕ್ಯಾನ್ ಮಾಡಿಕೊಂಡು ಜಾತಿ ಇದ್ದಲ್ಲಿ ಅದನ್ನೇ ಅಪ್ಲೋಡ್ ಮಾಡಬೇಕು, ಇನ್ಕಮ್ ಸರ್ಟಿಫಿಕೇಟ್ ಇದ್ದಲ್ಲಿ ಕೂಡ ಅದನ್ನೇ ಅಪ್ಲೋಡ್ ಮಾಡಬೇಕು. ಈ ಸಾರಿ ಬೋನಾಫೈಡ್ ಸರ್ಟಿಫಿಕೇಟ್ ಇಲ್ಲ. ಕಳೆದ ಬಾರಿ ಬೋನಾಫೈಡ್ ಸರ್ಟಿಫಿಕೇಟ್ ಅಂತೇಳಿ ಬರ್ತಿತ್ತು, ಫೋಟೋ ಹಚ್ಚಿ ಇನ್ಸ್ಟಿಟ್ಯೂಟ್ ಹೇಳ್ತಿರ್ತಾರೆ, HM ಇದ್ದವ್ರು ಸೈನ್ ಮಾಡಿ ಮತ್ತೆ ಅಪ್ಲೋಡ್ ಮಾಡ್ಬೇಕಾಗ್ತಿತ್ತು. ಬಟ್ ಈ ಸಾರಿ ಅದು ಇಲ್ಲ, ಬೋನಾಫೈಡ್ ಸರ್ಟಿಫಿಕೇಟ್ ಇಲ್ಲ. ಅಪ್ಲೋಡ್ ಮಾಡ್ಬೇಕಾಗಿರೋದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅಷ್ಟೇ. ಅವನಷ್ಟು ಅಪ್ಲೋಡ್ ಮಾಡಿ ಲಾಸ್ಟಿಗೆ ಸಬ್ಮಿಟ್ ಕೊಟ್ಬಿಟ್ರೆ ಮುಗೀತು, ಅಲ್ಲಿಗೆ ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಅದನ್ನು ನಾವು ಅಲ್ಲೇ ಪ್ರಿಂಟ್ ಅಂತ ಆಪ್ಷನ್ ಬರ್ತೈತಿ, ಅದನ್ನು ನಾವು ಅಪ್ಲಿಕೇಶನ್ ಪ್ರಿಂಟ್ ಕೂಡ ತಗೋಬೋದು. ಇದಿಷ್ಟು ಕಂಪ್ಲೀಟ್ ಮಾಹಿತಿ. ಈ ಮೂರು ಸ್ಟೆಪ್ ಫಾಲೋ ಮಾಡಿ ನಾವು ತುಂಬ ಸುಲಭವಾಗಿ NSP portal ಒಳಗೆ ಸ್ಕಾಲರ್ಶಿಪ್ ಅರ್ಜಿಯನ್ನು ಸಲ್ಲಿಸ್ಬೋದು. ಮುಂದಿನ ಭಾಗದಲ್ಲಿ ನಾವು ಒಬ್ಬ ಹೊಸದಾಗಿ NMMS ಸ್ಕಾಲರ್ಶಿಪ್ಗೆ ಆಯ್ಕೆಯಾದಂಥ ವಿದ್ಯಾರ್ಥಿಯ OTR number generate ಮಾಡೋದು ಹೇಗೆ, ಫೇಸ್ ಅಥೆಂಟಿಕೇಶನ್ ಮಾಡೋದು ಹೇಗೆ, ಅದೆಲ್ಲ ಆದಮೇಲೆ ಯೂಸರ್ ID password create ಆಗಿದ ಮೇಲೆ ಅಪ್ಲೈ ಫಾರ್ ಸ್ಕಾಲರ್ಶಿಪ್ಗೆ ಹೋಗಿ ಅರ್ಜಿ ಸಲ್ಲಿಸೋದು ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದಿಷ್ಟು ಮಾಹಿತಿಯನ್ನು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.